ನಮಸ್ಕಾರ ಎಲ್ಲಾರ್ಗು. ಇವತ್ ನಾನು ನಮ್ಮ ಊರಿಗೆ ಬಂದೇನ್ರಿ. ಆ, ನಮ್ಮ ಮನೆಯವರ ಕಾಕನ್ ಮಗ ಮತ್ತು ಮಗಳಿಕ್ಕಿ, ಅಂದ್ರೆ ನಮ್ಮ ಮನೆಯವ್ರ ತಮ್ಮ ತಂಗಿ ಆಗ್ಬೇಕ. ಇವತ್ತ ಅವ್ರ ಒಂದಿಷ್ಟು ಮಷ್ಕಿರಿ ಕ್ವಶನ್ಸ್ ಕೇಳತ್ತಾಳಕಿ. ಹಂಗ ಸುಮ್ಮನೆ ಮಾತಾಡ್ಕೊಂಡ್ ಕುಂತಿದ್ವಿ. ಒಂದಿಷ್ಟು ಮಷ್ಕಿರಿ ಕ್ವಶನ್ಸ್ ಈ ಬುಕ್ ನ ರೆಡಿ ಮಾಡ್ಕೊಂಡಾಳು. ಅವ್ನ್ ಕೇಳ್ತಾ ಅಂತ ನಾವ್ ಆನ್ಸರ್ ಮಾಡ್ಬೇಕಂತ. ಬರ್ರಿ, ನಿಮ್ಗೂ ಆನ್ಸರ್ ಗೊತ್ತಿದ್ರೆ ಆನ್ಸರ್ ಮಾಡ್ರಿ, ಕಮೆಂಟ್ ಹಾಕ್ರಿ. ತಗೋ ಕೇಳ. ಹೇಳ ಪಿಂಕಿ, ಏನ್ ಕ್ವಶನ್ಸ್ ರೆಡಿ ಮಾಡ್ಕೊಂಡು ಹೇಳ. ಒಂದೊಂದ ಕ್ವಶನ್ಸ್ ಕೇಳ್ಕೊಂಡು ನಾ ಆನ್ಸರ್ ಮಾಡ್ಕೊಂತ ಹೋಗ್ತೇನೆ ನನಗೆ.
ಆಯ್ತು.
ಹ್ಮ್, ಫಸ್ಟ್ ಕ್ವಶನ್ ಹೇಳ.
ಚಳಿಗಾಲದಲ್ಲಿ ಐಸ್ ಕ್ರೀಮ್ ತಿಂದ್ರೆ ಏನಾಗುತ್ತೆ?
ಏನಾಗ್ತೈತಿ? ಚಳಿ ಆಗತ್ತ, ಶೀತ ಬರುತ್ತ.
ತಪ್ಪು.
ನಿಂಗ್ ಗೊತ್ತೇನ್ ಪ್ರೀತು?
ಕಪ್ಪು ಕಲೆಗಳಾಗ್ತವೆ.
ಅಲ್ಲ, ತಪ್ಪು.
ಮತ್ತೇನು? ನೀನೇ ಹೇಳ, ಗೊತ್ತಿಲ್ಲ ಹ್ಮ್
ಗೊತ್ತಿಲ್ಲ ಕಪ್ ಖಾಲಿ ಆಗುತ್ತೆ.
ಕಪ್ ಖಾಲಿ ಆಗತ್ತ. ಎಂತ ಮಷ್ಕಿರಿ ಕ್ವಶನ್ ಕೇಳಿದ್ಲಿ ನಿಮ್ ತಂಗಿ, ಕಪ್ ಖಾಲಿ ಆಗ್ತದಂತೆ. ಯಾರ ಚಳಿಗಾಲದಾಗ ಐಸ್ ಕ್ರೀಮ್ ತಿಂದ್ರೆ ಶೀತ ಆಕೇತಂತಾರ, ಈ ಕಪ್ ಖಾಲಿ ಆಕೇತಂತ. ಓಕೆ, ನೆಕ್ಸ್ಟ್ ಕ್ವಶನ್ ನೋಡೋಣ.
ನೆಕ್ಸ್ಟ್ ಕ್ವಶನ್, ಆಫ್ರಿಕಾದ ಜನರು ಬಾಳೆಹಣ್ಣನ್ನು ಹೇಗೆ ತಿನ್ನುತ್ತಾರೆ?
ಬಾಯಿಂದ ತಿಂತಾರು.
ಅಲ್ಲ, ತಪ್ಪು.
ಪ್ರೀತು, ಹೆಂಗ್ ತಿಂತಾರ್ಲಿ ನೋಡಿ? ಏನ್ ಆಫ್ರಿಕಾ ಹೋಗಿದ್ರೆ ಯಾವತ್ತರ? ಆ ಹೆಂಗ್ ತಿಂತಾರ? ಬಾಯಿಂದ ತಿಂತಾರ್ಲಿ, ಮತ್ತೆ ಹೆಂಗ್ ತಿಂತಾರ ಅದಕ್ಕೇನ್ ಮಷಿನ್ ಐತೇನ್ ತಿನ್ನಾಕ?
ಅಲ್ಲ ಅಲ್ಲ ತಪ್ಪು ಇಲ್ಲ
ಮತ್ತೆ ಗೊತ್ತಿಲ್ಲ ಹೇಳ.
ಗೊತ್ತಿಲ್ಲ.
ಹ್ಞೂ.
ಸಿಪ್ಪೆ ಸುಲ್ಲಿ ಸಿಪ್ಪೆ ಸಿಪ್ಪೆ ಸುಲ್ ತಿಂತಾರೆ.
ಸಿಪ್ಪಿ ಸುಳು ತಿಂತಾರ? ಹ್ಞೂ, ಅಥವಾ ಹೇಳು, ಚಲೋ ಹೇಳತ್ತಿ ನೋಡ್ರಿ ಎಂತ ಮಲ್ಕಿರಿ ಕ್ವಶನ್ಸ್ ಅದಾವ ಈ ಕಡೆ.
ನೆಕ್ಸ್ಟ್ ಕ್ವಶನ್
ಹ್ಞೂ, ನೆಕ್ಸ್ಟ್.
ಒಂದು ಬಸ್ಸಿನಲ್ಲಿ ಎಷ್ಟು ಜನ ಕೂರಬಹುದು?
ಬಸ್ನಾಗ ಎಷ್ಟು ಸೀಟ್ ಇರ್ತಾವ ಎಣ್ಸಿರ್ನಿ ಪ್ರೀತಿ ಯಾವತ್ತರ?
ಇಲ್ಲ.
ನೀ ಎಣ್ಸಿ ಏನ್ಲೇ?
ನೈನ್.
ಮತ್ತೆ ಎಷ್ಟು ಜನ ಕೊಡ್ಬೋದು?
ಹೇಳ್ರಿ ನೀವು.
ಮೋಸ್ಟ್ಲಿ ಬಸ್ನಾಗ ಎಷ್ಟು ಜನ ಹಿಡಿತೈತೆ ಅಷ್ಟು ಜನ ಕೊಡ್ಬೋದು.
ಕರೆಕ್ಟ್ ಆನ್ಸರ್.
ಹಾ ನೋಡು, ಅಂದ್ರೆ ಕರೆಕ್ಟ್ ಆನ್ಸರ್ ಮಾಡ್ದೆಪ್ಪ. ಹಾ ನೆಕ್ಸ್ಟ್ ಹಾ ಹ್ಞೂ
ನೆಕ್ಸ್ಟ್ ಕ್ವಶನ್. ಕೈಗಳಿಗೆ ಧರಿಸದೇ ಇರುವ ಬಳೆ ಯಾವುದು?
ಯಾವ ಬಳಿಪ್ಪ? ನೋಡಿ ಏನ್ಪ ಪ್ರೀತು, ಕೈಗಳಿಗೆ ಧರಿಸ್ದೇ ಇರೋ ಬಳಿ ಎಂತದೈತಂತ?
ಹೇಳ್ರಿ ಹೇಳ್ರಿ
ಇಲ್ಲ.
ನನಗೂ ಗೊತ್ತಿಲ್ಲ.
ಹೇಳ್ರಿ.
ನಿಮ್ಮ ಮನ್ಯಾಗ ಯಾವ್ದಾರ ಬಳ್ಳಿ ಅದಾವನ? ಅದ ಬಳ್ಳಿ ಇರ್ಬೇಕು ಮೋಸ್ಟ್ಲಿ. ಹಿತ್ಲಾಗ ಯಾವ್ದಾರ ಬೆಳೆದಿರ ಬಳ್ಳಿನ? ಇಲ್ಲ, ನಂಗಂತೂ ಗೊತ್ತಿಲ್ಲ. ನಿನ್ ಪ್ರೀತು?
ನನಗೂ ಗೊತ್ತಿಲ್ಲ.
ಆ, ಹೇಳುವ, ನಂಗಂತೂ ಇಬ್ರಿಗೂ ಗೊತ್ತಿಲ್ಲ.
ಆನ್ಸರ್ ಕೋಡ್ ಬಳೆ.
ಅಯ್ಯೋ ನಿನ್ನ ಕೋಡ್ ಬಳಿ ಅಂತ ನೋಡ್ರಿಪ್ಪ. ಹಾ, ನೆಕ್ಸ್ಟ್ ಹಾ.
ನೆಕ್ಸ್ಟ್ ಕ್ವಶನ್. ಲೈಸೆನ್ಸ್ ಇಲ್ಲದೆ ಇರೋ ಡ್ರೈವರ್ ಯಾವುದು?
ಲೈಸೆನ್ಸ್ ಇಲ್ಲೋ ಡ್ರೈವರ್ಗೆ ಎಲ್ಲ ಫೈನ್ ಹಾಕ್ತಾರವ. ಲೈಸೆನ್ಸ್ ಇಲ್ಲೋ ಡ್ರೈವರ್ ಯಾರೂ ಇಲ್ಲ. ನೀ ಅಂತ ಕ್ವಶನ್ಸ್ ಕೇಳ್ತಿ
ಸ್ಕ್ರೂ ಡ್ರೈವರ್ ಅಷ್ಟು ಗೊತ್ತಿಲ್ಲ.
ನನ್ ಸ್ಕ್ರೂಸ್ ಎಲ್ಲ ಲೂಸ್ ಮಾಡತ್ತೀನಿ ಈಗ ಹೇಳಿ ಹೇಳಿ ಹಿಂಗ. ಹ್ಞೂ, ನೆಕ್ಸ್ಟ್
ನೆಕ್ಸ್ಟ್ ಕ್ವಶನ್, ಫ್ರೀ ಸಿಗೋ ಟೀ ಯಾವುದು?
ಫ್ರೀ ಎಲ್ಲೂ ಕೊಡಂಗಿಲ್ಲ, ಕಡಿಮೆ ರೇಟಿಗೆ ಸಿಗ್ತಾವ. ಫ್ರೀ ಯಾರು ಕೊಡಂಗಿಲ್ಲ. ಹೌದಲ್ ಪ್ರೀತು?
ಹಾಂ.
ನಿಂಗೇನು ಗೊತ್ತೈತೇನ ಆನ್ಸರ್? ಫ್ರೀ ಸಿಗೋ ಟೀ ಎಲ್ರ ಗೊತ್ತೈತೇನ? ನಿಮ್ಮ ಊರಾಗ ಎಲ್ರ ಅದಾವೇನ? ಇಲ್ಲ. ಹ್ಞೂ, ಮತ್ತೆ ಗೊತ್ತಿಲ್ವಾ ಹೇಳು.
ಬಿಟ್ಟಿ
ಬಿಟ್ಟಿ.
ಶೆಟ್ಟಿ. ತಾಜ್ ಮಹಲ್ ಎಲ್ಲಿದೆ?
ತಾಜ್ ಮಹಲ್ ಆಗ್ರಾದಾಗ ಐತಿ.
ಆಗ್ರಾ ಹೌದಿಲ್ ಪ್ರೀತು? ಆಗ್ರಾದಾಗ ಐತಿ ತಾಜ್ ಮಹಲ್.
ತಪ್ಪು ಕಟ್ಟಿದ ಜಾಗದಲ್ಲಿದೆ.
ಮತ್ತ? ಆಮೇಲೆ ಹೆಸರು ಹುಡ್ಕೊಂಬರ್ತೇನೆ ಹೋಗಿ ನಾ. ಹ್ಞೂ ಹೇಳು ನೆಕ್ಸ್ಟ್
ನೆಕ್ಸ್ಟ್ ಕ್ವಶನ್ ಜನರು ತಿನ್ನಾಕಂತೆ ತರ್ತಾರೆ, ಆದ್ರೆ ತಿನ್ನೋದಿಲ್ಲ.
ಹ್ಮ್ ತಿನ್ನಾಕ ತರ್ತಾರೆ, ಎಲ್ಲ ತರ್ತೇವೆ ತಿನ್ನಾಕ ತಿನ್ನಾಕ ಆಗಂಗಿಲ್ಲ ಅಂದ್ರೆ ಊಟ ಮಾಡೋ ತಟ್ಟಿ ಒಂದ, ಮತ್ತೇನಿಲ್ತೋ ಗೊತ್ತಾತಿ ಆನ್ಸರ್. ನೀನ್ ತಮ್ಮ ಮಸ್ಕಿರಿ ಕೇಳಾಕತ್ಕೊಳ್ಳಿ, ಹಿಂಗೆ ಯೋಚನೆ ಮಾಡ್ಬೇಕು ನಾವು. ಹ್ಞೂ ಹಾಂ
ಹ್ಮ್ ಮಾಡ್ರಿ. ಹಸಿರು ಗಿಡದಲ್ಲಿ ಮೊಸರು ಚೆಲ್ಲಿದೆ.
ಆ ಇದು ನಾವು ಸ್ಕೂಲ್ ಟೈಮ್ನಾಗಿಂದ ಗೊತ್ತು ನಮ್ಗಿದು. ನಾವು ಸಣ್ಣವ್ರಿದ್ದಂಗೆ ಕೇಳ್ಕೊಂಬಂದೆ, ಮಲ್ಗಿ ಹೂವು.
ಕರೆಕ್ಟ್. ಮೂಲ್ಯಾಗಿರೋ ಮುದುಕಿಗೆ ಮೈಯೆಲ್ಲಾ ಕಣ್ಣು.
ಪ್ರೀತು, ಮೂಲ್ಯಾಗ ಯಾವ ಮುದುಕಿ ಐತಿ? ಈಕಿಗೆ ಮೈ ಕಣ್ಣೆಲ್ಲ ಐತಿ, ನೀನ ಹೇಳ್ಬೇಕೀಗ. ಹಾಲೇ ಗೊತ್ತಿದೆ ನಂಗೇನ್ರ? ಮೂಲ್ಯಾಗಿರೋ ಮುದುಕಿಗೆ ಮೈ ಎಲ್ಲ ಕಣ್ಣು. ತಡಿ, ಏನ ಮನ್ಯಾಗ ಏನ್ರ ಮೂಲ್ಯಾಗ ಏನ್ ಇಟ್ಟಿರ್ತೀವಿ? ಅವ್ರದ್ ನೋಡ್ರಿ, ಅವ್ರ ತಂಗಿ ಏನ್ ಕ್ವಶನ್ ಕೇಳೋಣ ಅಂತ ಫುಲ್ ಕ್ಯೂರಿಯಾಸಿಟಿಯಿಂದ ಆ ಕಡೊಂದ್ ಈ ಕಡೊಂದ್ ಲುಕ್ ಕೊಟ್ಕೊಂಡ್ ಯೋಚನೆ ಮಾಡಾಕತ್ತಾನು. ಗೊತ್ತಿಲ್ ಬೇ, ಹೇಳು.
ಜರಡಿ
ಜರಡಿ, ಹಾ ನೋಡ್ರಿ, ಜರಡಿಗೆ ಮತ್ ತೂತ್ ತೂತಿರ್ತಾವಲ್ಲ, ಸೊ ಅದಕ್ಕೆ ಕಣ್ಣ ಅಂತ ಆಕಿ ಆ ತರ ಒಗಟ್ ಹಂಗೈತದ. ಹಾ, ಓಕೆ, ನೆಕ್ಸ್ಟ್ ಹ್ಮ್
ನೆಕ್ಸ್ಟ್ ಕ್ವಶನ್ ಗಿಡ್ಡ ಹುಡುಗ ಶೆಡ್ ಹೊಡ್ದ.
ಇದ್ ನಮ್ ಪ್ರೀತಿಗ್ ಗೊತ್ತಿರ್ಬೇಕು. ಗಿಡ್ ಹುಡ್ಗ ಶರ್ಟ್ ಹೊಡ್ದಾನ ಪ್ರೀತಿಗ್ ಗೊತ್ತಿರ್ಬೇಕು.
ಶೆಡ್ ಹೊಡ್ದ
ಹ್ಮ್.
ಬಾರ್ಕೋಲ್.
ಕರೆಕ್ಟ್
ಹಾ ನೋಡ, ಕರೆಕ್ಟ್ ಹೇಳ್ದ. ಒಂದರ ಕರೆಕ್ಟ್ ಆನ್ಸರ್ ಹೇಳ್ದ ಪ್ರೀತು. ಹಾ.
ಗುಡಿಯಿಂದ ಗುಂಡ್ಕಲ್.
ಗುಡಿಯಿಂದ ಗುಂಡ್ಕಲ್ ಅಂದ್ರ ತುರುಬಾ, ಗೊತ್ತಾಯ್ತಲ್ಲ. ಇದು ನಾವು ಸಣ್ಣವ್ರಿದ್ದಾಗಿಂದ ಕೇಳ್ಕೊಂಡ್ ಬಂದೇವಿ. ಹ್ಮ್.
ನನ್ ಕ್ವಶನ್ ಮುಗಿದ್ವು.
ಹ್ಮ್.
ಲಾಸ್ಟಿಗೆ ಒಂದ್ ಜೋಕ್ಸ್ ಐತೇನಿ, ಅವ್ ಅದ ಆ ಜೋಕ್ಸ್ನ ಇವ್ನ್ ಡೆಡಿಕೇಟ್ ಮಾಡೇನಿ.
ಓಕೆ, ಹ್ಮ್, ಹೇಳು.
ನಾ ಆಕಾಶ ನಕ್ಕರೆ ಮಳೆ, ಭೂಮಿ ನಕ್ಕರೆ ಭೂಕಂಪ ನಾ ನಕ್ಕರೆ ಅಪರಂಜಿ ನೀ ನಕ್ಕರೆ ಚಿಂಪಾಂಜಿ.
ಹಾ. ಹ್ಮ್ ಹ್ಮ್ ನಗ ನೋಡ್ರಿ, ಅವ್ರ ಅಣ್ಣಗ ಚಿಂಪಾಂಜಿ ಅಂತ ಹೇಳ್ಬಿಟ್ಲು. ಹೆಂಗಿದ್ರಿ ಆಕಿನ್ ಕ್ವಶನ್ಸ್ ಆನ್ಸರ್ ಏನೇನ್ ಹೇಳಾಳು ಒಂದ್ಸಲ ನೀವು ಕಮೆಂಟ್ ಮಾಡ್ರಿ, ಹೆಂಗ್ ಅನ್ಸೈತಿ ಕ್ವಶನ್ಸ್. ಮಷ್ಕಿರಿ ಕ್ವಶನ್ಸ್ ಇದು. ಏನಾರ ತಪ್ಪಾಗಿ ಮಾತಾಡಿದ್ರೆ ಸಣ್ಣ ಹುಡುಗರದಾರು, ಸಾರಿ. ಮತ್ತೆ ನೆಕ್ಸ್ಟ್ ಇನ್ನೊಂದು ವಿಡಿಯೋದಾಗ ಸಿಗುನಂತ. ಈ ವಿಡಿಯೋ ಹೆಂಗಿತ್ತಂತ ಹೇಳ್ರಿ. ಹಂಗ ನನ್ನ ಚಾನಲ್ ಸಬ್ಸ್ಕ್ರೈಬ್ ಮಾಡೋದು ಮರಿಬೇಡ್ರಿ thank you
ನಮ್ಮ ಅತ್ತಿಗೆ ಯೂಟ್ಯೂಬ್ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡಿ
ನಮ್ಮ ಅತ್ತಿಗೆ ಯೂಟ್ಯೂಬ್ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡಿ thank
subscribe ಮಾಡ್ರಿ.
thank you.
you.